ನಮಸ್ತೆ ಸ್ನೇಹಿತರೆ, ಕೀಪ್ it simple ಇನ್ Kannada ಗೆ ಮತ್ತೊಮ್ಮೆ ಸ್ವಾಗತ. ನನ್ನಲ್ಲಿ ತುಂಬ ಜನ ನನ್ನ ಸ್ನೇಹಿತರು ಪ್ರಶ್ನೆ ಕೇಳ್ತಾರೆ, ಏನು ಅಂತ ಹೇಳಿದ್ರೆ, ಹೇಮಂತ್, ನಾನು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ತಿಂಗಳು ಒಂದು ಎರಡು ಸಾವಿರನೋ ಮೂರು ಸಾವಿರನೋ ಐದು ಸಾವಿರನೋ, ನಾನು ನಾಳೆ ದಿನ ಕೋಟ್ಯಾಧಿಪತಿ ಆಗ್ಬೋದಾ, ಅಥವಾ ನಾನು ಅಂದ್ಕೊಂಡಿರೋ ಮನೆ ತೊಗೊಬೋದಾ, ಅಥವಾ ನಾನು ವರ್ಲ್ಡ್ ಟ್ರಿಪ್ಗೆ ಹೋಗ್ಬೋದಾ, ಅಥವಾ ಒಂದು ಐದು ವರ್ಷ ಎಸ್ ಐ ಪಿ ಮಾಡಿ ನಾನು ರಿಟೈರ್ಮೆಂಟ್ ಆಗ್ಬೋದಾ ಅಂತ. ಈ ಪ್ರಶ್ನೆ ಎಲ್ಲ ಕೇಳಬೇಕಾದ್ರೆ ನನಗೊಂದು ಸಂತೋಷ ಏನು ಅಂತ ಹೇಳಿದ್ರೆ, ಅದು ಇದು ಟ್ರೇಡಿಂಗು ಅದು ಇದು ಮಾಡ್ಕೊಂಡಿದ್ದಾರೆ, ಎಲ್ಲೊಂದು ಕಡೆ ಸಿಸ್ಟಮೆಟಿಕ್ಕಾಗಿ ಅವ್ರು ಇನ್ವೆಸ್ಟ್ ಮಾಡ್ತಾ ಇದಾರಲ್ಲ ಸಂತೋಷ. ಆದರೂ ಕೂಡ ಅವ್ರ ಎಕ್ಸ್ಪೆಕ್ಟೇಷನ್ನು ತುಂಬ ಮಿಗಿಲಾದದ್ದು ಅನ್ನೋದಕ್ಕೆ ಎಲ್ಲೊಂದು ಕಡೆ ನಂಗೆ ಬೇಜಾರಾಗ್ತಾ ಇದೆ. ಈ ಮಾತು ಕೇಳುವಾಗ ನಿಮ್ಗೆ ಅನ್ಸ್ಬೋದು, ಏನು ನೀವು ತುಂಬ ದ್ವಂದ್ವದಿಂದ ಹೇಳ್ತೀರಾ, ಒಂದು ಕಡೆ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿ ಯಾವುದೋ ಒಳ್ಳೆ ಮ್ಯೂಚುವಲ್ ಫಂಡಲ್ಲಿ ಅಂತ ಹೇಳ್ತೀರಾ, ಮತ್ತೊಂದು ಕಡೆ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಕನಸುಗಳೆಲ್ಲ ನನಸಾಗ್ಲೂಬೋದು ಆಗದೇ ಇರ್ಬೋದು ಅಂತ ಹೇಳ್ತಾ ಇದ್ದೀರಾ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಒಂದು ನಿಮಗೆ ಸಣ್ಣ ಉದಾಹರಣೆ ಕೊಡ್ತೀನಿ ಬನ್ನಿ. ನಮಗೆ ಭಾರತದಲ್ಲಿ ಸ್ವತಂತ್ರ ಬಂದಾಗ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಲಿಟ್ರಸಿ ರೇಟು ತುಂಬ ಕಡಿಮೆ ಇತ್ತು. ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತೈದು ಪರ್ಸೆಂಟ್ ತನಕ ಇತ್ತು. ಭಾರತದ ಆದ್ಯಂತ ನಮ್ಮ ಜಮ್ಮು ಆ್ಯಂಡ್ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಪ್ರತ್ಯೇಕವಾದ ರಾಜ್ಯಗಳು, ಆ ರಾಜ್ಯ ಸರ್ಕಾರಗಳು ಏನು ಮಾಡ್ತು ಅಂದರೆ ಎಜುಕೇಷನ್ನ ಮುಂದೆ ತರಬೇಕಂತ ಹೇಳ್ಬಿಟ್ಟು ಫ್ರೀ ಎಜುಕೇಷನ್ನ ಕೊಡ್ತು. ಹಾಗೂ ಒಂದೊಂದು ಸ್ಟೇಟಲ್ಲೂ ಕೂಡ ಒಂದೊಂದು ಬಗೆ ಬಗೆಯಾದ ಅಟ್ರಾಕ್ಟಿವ್ನೆಸ್ ಇಡ್ತು. ಎಕ್ಸಾಂಪಲ್ಲು, ಒಂದು ಸ್ಟೇಟಲ್ಲಿ ಮಿಡ್ ಡೇ ಮೀಲ್ಸ್ ಇರ್ಬೋದು, ಅಥವಾ ಒಂದು ಮತ್ತೊಂದು ಸ್ಟೇಟಲ್ಲಿ ಒಂದಿನ ಒಂದು ಮಗು ಸ್ಕೂಲಿಗೆ ಬಂದರೆ ಒಂದು ರೂಪಾಯಿ ಕೊಡ್ತೀನಿ ಅಂತ ಹೇಳ್ಬೋದು. ಈ ರೀತಿ ಬಗೆ ಬಗೆಯಾಗಿ ನಾಳೆ ದಿನ ಸ್ಕೂಲ್ಗೆ ಮಕ್ಕಳು ಅಟ್ರ್ಯಾಕ್ಟ್ ಆಗಲಿ ಅಂತ ಬಂದರು. ಅದೇ ಕಾರಣದಿಂದ ಸರಿ ಸುಮಾರು ಒಂದು ಇಪ್ಪತ್ತು ಮೂರು ವರ್ಷ ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ಎಷ್ಟೋ ಸಲ ಲಿಟ್ರಸಿ ರೇಟ್ ತುಂಬ ಜಾಸ್ತಿ ಆಯಿತು. ಲಿಟ್ರಸಿ ರೇಟ್ ಜಾಸ್ತಿ ಆಗಿದ್ದ ತಕ್ಷಣ ಎಲ್ಲ ಜನರು ತುಂಬ ವಿದ್ಯಾವಂತರಾದ್ರ ಅಂದರೆ ಖಂಡಿತವಾಗ್ಲೂ ಅಲ್ಲ. ಉದಾಹರಣೆಗೆ ಯಾವುದೋ ಒಂದು ಹಳ್ಳಿಯಲ್ಲಿ ಕನಿಷ್ಠ ಪಕ್ಷ ಒಬ್ಬರನ್ನ ಮಿಡ್ಲ್ ಸ್ಕೂಲ್ ಓದಿದರೆ ಸ್ವತಂತ್ರಕ್ಕೆ ಮುಂಚೆ, ಸ್ವತಂತ್ರ ಆದ ನಂತರ ಅಟ್ಲೀಸ್ಟ್ ಅರ್ ಹಳ್ಳಿಲಿ ಒಂದು ಅರ್ಧದಷ್ಟು ಜನ ಹತ್ತನೇ ಕ್ಲಾಸ್ ತನಕ ಬಂದಿದ್ದರು. ಇದು ನಮ್ಮ ಸಾಧನೆ. ಸಾಧನೆ ತುಂಬ ದೊಡ್ಡ ವಿಷಯನಲ್ಲ, ಬಟ್ ತೀರಾ ಕಡಿಮೆ ವಿಷಯನೂ ಅಲ್ಲ. ಅದೇ ರೀತಿಯಲ್ಲೇ ಕೂಡ ಎಸ್ ಐ ಪಿ ಕೂಡ. ಈಗ ಯಾಗ ಒಂದು ಲಿಟ್ರಸಿ ರೇಟ್ ಹತ್ತನೇ ಕ್ಲಾಸ್ ಓದಿದ ತಕ್ಷಣ ನಾನು ಎಜುಕೇಟೆಡ್ ಅಂತ ಹೇಗೆ ನೀವು ಪರಿಗಣಿಸೋದಕ್ಕಾಗೋದಿಲ್ಲ, ಅದೇ ರೀತಿಯಲ್ಲೇ ನಿಮಗೆ ಸಂಬಳ ಒಂದು ಲಕ್ಷ ರೂಪಾಯಿ ಬರ್ತಾಯಿದ್ರೆ ನಾನೊಂದು ಎರಡು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡ್ತಾಯಿದ್ದೀನಿ, ಮೂರು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ ತಕ್ಷಣ ಅದು ನಿಮಗೆ ಎಜುಕೇಟೆಡ್ ರೀತಿ ಅಥವಾ ನೀವು ಅಚೀವ್ಮೆಂಟ್ ಮಾಡೋ ರೀತಿಯಲ್ಲಿ ಖಂಡಿತ ಆಗೋದಿಲ್ಲ. ಯಾವಾಗ ಒಂದು ಪರ್ಫೆಕ್ಟ್ ಎಜುಕೇಷನಿಸ್ಟ್ ಅಥವಾ ಯಾವಾಗ ಒಬ್ಬ ಪರ್ಸನ್ ಎಜುಕೇಟೆಡ್ ಯಾವಾಗ ಆಗ್ತಾರೆ ಅಥವಾ ಏನು ನಡೀತಾ ಇದೆ ಅಥವಾ ಪ್ರೊಫೆಷ್ನಲ್ ಆಗಿ ಹೇಗೆ ಆಗ್ಬೋದು ಅಂತ ಹೇಳಿದ್ರೆ, ಅವ್ರು ಹತ್ತನೇ ಕ್ಲಾಸ್ ಮಾಡಿ ಅದಾದಮೇಲೆ ಪಿ ಯು ಸಿನೋ ಡಿಪ್ಲೊಮೋನ ಮಾಡಿ ಅದಾದಮೇಲೆ ಇಂಜಿನಿಯರಿಂಗ್ ಮಾಡಿ ಅಥವಾ ಬೇರೆ ಬೇರೆ ಪ್ರೊಫೆಷ್ನಲ್ ಕೋರ್ಸಸ್ ಮಾಡಿ ಅವ್ರು ಯಾವಾಗ ಸೆಟ್ಲ್ ಆಗ್ತಾರೋ ಅದೇ ರೀತಿಯಲ್ಲೇ ಅವರು ಪರ್ಫೆಕ್ಟಾಗಿ ಎಜುಕೇಟೆಡ್ ಪರ್ಸನ್ ಆಗ್ತಾರೆ. ಅದೇ ರೀತಿಯಲ್ಲೇ ನೀವು ಒಂದು ಮ್ಯೂಚುವಲ್ ಫಂಡ್ ಶುರು ಮಾಡಬೇಕಾದ್ರೂ ಸರಿ, ನಿಮ್ಮ ಆದಾಯಕ್ಕೆ ಕನಿಷ್ಠ ಪಕ್ಷ ಇಪ್ಪತ್ತು ಪರ್ಸೆಂಟ್ ನೀವು ಸೇವ್ ಮಾಡಿಕೊಂಡು ಅದನ್ನೊಂದು ಹತ್ತು ವರ್ಷಕ್ಕೆ ತಗೊಂಡು ಹೋದಾಗ ಮಾತ್ರ ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟು ಅಥವಾ ನಿಮ್ಮ ಕನಸುಗಳನ್ನು ಈಡೇರಿಸ್ಬೋದು ಹೊರತು, ನನಗೊಂದು ಸಂಬಳ ಒಂದು ಐವತ್ತು ಸಾವಿರ ಬರ್ತಾ ಇದೆ, ನಾನು ಒಂದು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡ್ತಾ ಇದ್ದೇನೆ ಹತ್ತು ವರ್ಷದಿಂದ, ನನಗೆ ಕಷ್ಟಗಳೆಲ್ಲ ಪರಿಹಾರ ಆಗಿತ್ತು ಅಂತ ಹೇಳಿದ್ರೆ ಹೇಗಾಯಿತು ಅಂದರೆ, ನಾನು ಹತ್ತನೇ ಕ್ಲಾಸ್ ಪಾಸ್ ಆಗಿಬಿಡ್ತೀನಿ, ನನಗೇನಿಲ್ಲ ಅಂತ ಹೇಳಿದ್ರೆ ಒಂದು ಕಲೆಕ್ಟ್ರ್ ಕೆಲಸ ಕೊಡಬೇಕು ಅಥವಾ ಒಂದು ಕಂಪ್ನಿ ಸಿ ಒ ಕೆಲಸ ಕೊಡಬೇಕು ಅಂತ ಹೇಳಿದ್ರೆ ಏ ರೀತಿ ಆಗೋದಿಲ್ಲೋ ಅದೇ ರೀತಿಯಲ್ಲೇ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬ ಕಡಿಮೆ ಅಮೌಂಟು, ಬಟ್ ನೀವು ಅದಕ್ಕೆ ಪ್ರತಿಫಲನ ತುಂಬ ದೊಡ್ಡದಾಗಿ ಎಕ್ಸ್ಪೆಕ್ಟ್ ಮಾಡಿದ್ರೆ ಖಂಡಿತವಾಗೋದು ಆಗೋದೇ ಇಲ್ಲ. ಈ ರೀತಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆ ಬೇರೆ ಏನು ವಿಧಿನ ಇಲ್ಲ ಅಂತ ಹೇಳಿದ್ರೆ ಏನಾಗಿತ್ತು ಅಂದರೆ ಖಂಡಿತ ಇಲ್ಲ. ನೀವು ನಿಧಾನವಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಮಾಡಲೇಬೋದು. ಈಗ ಎಕ್ಸಾಂಪಲ್ ಒಂದು ಉದಾಹರಣೆಗೆ, ನಿಮ್ಮ ಟಾರ್ಗೆಟ್ನ ಯಾವತ್ತಿದ್ರೂ ನೀವು ಹತ್ತನೇ ಕ್ಲಾಸ್ನ ಪಾಸ್ ಮಾಡಬೇಕು ಅನ್ನೋದನ್ನ ಬಿಟ್ಟು ನೀವು ತುಂಬ ದೊಡ್ಡದಾಗಿ ಓದಬೇಕು ಅಂತ ನೀವು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಆ ಗುರಿಗೆ ಹೋಗೇ ಹೋಗ್ತೀರಾ. ನಿಮ್ಮ ಗುರಿ ಯಾವತ್ತಿದ್ರೂ ಹತ್ತನೇ ಕ್ಲಾಸನ್ನು ಪಾಸ್ ಮಾಡಬೇಕು ಅಥವಾ ನಾನು ಬರೀ ಐನೂರು ಸಾವಿರ ಎರಡು ಸಾವಿರ ಎಸ್ ಐ ಪಿ ಮಾಡ್ತೀನಿ ಐದು ವರ್ಷ ಹತ್ತು ವರ್ಷ ಅಂತ ಮಾತ್ರ ಅಂದ್ಕೊಂಬಿಡಿ. ಕ್ರಮೇಣವಾಗಿ ಈ ದಿನ ನಾನು ಎರಡು ಸಾವಿರ ರೂಪಾಯಿ ಎಸ್ ಐ ಪಿ ಮಾಡಿದ್ದೀನಿ, ಮುಂದಿನ ವರ್ಷ ಅದನ್ನು ಎರಡೂವರೆ ಸಾವಿರ ಮೂರು ಸಾವಿರಕ್ಕೆ ಮಾಡ್ತೀನಿ, ಅಥವಾ ಪ್ರತಿ ವರ್ಷ ಒಂದೊಂದು ಎರಡೆರಡು ಸಾವಿರ ಜಾಸ್ತಿ ಮಾಡ್ಕೊಂಡು ಹೋಗ್ತೀನಿ ಒಂದು ಹತ್ತು ಹದಿನೈದು ವರ್ಷ ಅಂತ ಅಂದ್ಕೊಂಡಾಗ ಮಾತ್ರ ನೀವು ಫೈನಾನ್ಷಿಯಲಿ ಸ್ವತಂತ್ರ ಆಗ್ಬೋದು ಹೊರತು ನಾನು ಇದೇ ಅಮೌಂಟ್ನೇ ಮಾಡ್ಕೊಂಡು ಹೋಗ್ತೀನಿ ಒಂದು ಹತ್ತಿಪ್ಪತ್ತು ವರ್ಷ ನನಗೆಲ್ಲ ಸಾಲ್ವ್ ಆಗಬೇಕು ಅಂದರೆ ಖಂಡಿತವಾಗೋದಿಲ್ಲ ಸ್ನೇಹಿತರೆ. ಸೊ ಖಂಡಿತವಾಗ್ಲೂ ನೀವೇನು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೀರಾ, ತುಂಬ ಅದ್ಭುತವಾದ ವಿಷಯ ಮಾಡ್ತಾಯಿದ್ದೀರಾ. ಆದರೆ ನಿಮ್ಮ ಸಂಪಾದನೆ ಬೆಳಿಬೇಕಾದ್ರೆ ಅದೇ ರೀತಿಲಿ ನೀವು ನಿಮ್ಮ ಇನ್ವೆಸ್ಟ್ಮೆಂಟು ಕೂಡ ದಯವಿಟ್ಟು ಅದೇ ರೀತಿಯಲ್ಲೇ ನೀವು ಗ್ರೋ ಮಾಡ್ಕೊಂಡು ಹೋಗಬೇಕು. Thank you.